ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಪಾಕಿಸ್ತಾನದ ಮೇಲೆ ಭಾರತ ಈಗ ಅಟ್ಯಾಕ್ ಮಾಡಿದೆ. ಪಾಕಿಸ್ತಾನದ ಮೇಲೆ ಭಾರತ ಒಟ್ಟು ಐದು ಮಿಸೈಲ್ ದಾಳಿಗಳನ್ನು ಮಾಡಿದೆ. ಗೆಳೆಯರೆ, ಇದು ಪಾಕಿಸ್ತಾನಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಕೊಡುತ್ತೆ. ಈ ಒಂದು ನಿರ್ಧಾರಗಳಲ್ಲಿ ಅವು ಕೂಡ ಬಹಳ ದೊಡ್ಡದಾಗಿರುವಂತಹ ದಿಟ್ಟ ಹೆಜ್ಜೆಯನ್ನೇ Narendra modi ಅವರು ಇಟ್ಟಿದ್ದಾರೆ. ಒಟ್ಟು ಹನ್ನೊಂದು ಪ್ರಧಾನಮಂತ್ರಿಗಳು, ಇಂದಿನ ಹನ್ನೊಂದು ಪ್ರಧಾನಮಂತ್ರಿಗಳು ಮಾಡದ ಕೆಲಸವನ್ನು Narendra modi ಅವರು ಮಾಡಿದ್ದಾರೆ. ಅವರ ನಿರ್ಧಾರಗಳಲ್ಲಿ ಒಂದನ್ನು ಅಣ್ವಸ್ತ್ರ ಅಂತಲೇ ಕರಿಬೋದು. ಅಷ್ಟರ ಮಟ್ಟಿಗೆ ಪಾಕಿಸ್ತಾನವನ್ನು ಆ ನಿರ್ಧಾರ ಕಾಡುತ್ತೆ. ಹಾಗಾದರೆ ಗೆಳೆಯರೆ, ಈ ನಿರ್ಧಾರದಿಂದ ಪಾಕಿಸ್ತಾನದ ಪರಿಸ್ಥಿತಿ ಯಾವ ರೀತಿಯಾಗಿ ಆಗುತ್ತೆ ಮತ್ತು ಮಿಲಿಟರಿ ಆ್ಯಕ್ಷನ್ ಯಾವ ರೀತಿಯಾಗಿ ತಗೊಳ್ಕೊಳ್ತಾ ಇದ್ದಾರೆ ಮತ್ತು ಸೇನೆಗೆ ಸರ್ಕಾರದಿಂದ ಹೋಗಿರುವಂತಹ ಆದೇಶ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, Pahalgam ಮೇಲಿನ ದಾಳಿ ಇದೆಯಲ್ಲ, ಅದು ಮನುಷ್ಯರು ಮಾಡುವಂತಹ ಕೆಲಸ ಅಲ್ಲವೇ ಅಲ್ಲ, ಇದು ಪೈಶಾಚಿಕರು ಮಾಡುವಂತಹ ಕೆಲಸ ಅಂತ ಇಡೀ ವಿಶ್ವ ಸಮುದಾಯವೇ ಭಾರತದ ಜೊತೆಗೆ ನಿಂತ್ಕೊಂಡಿದೆ. ಈ ವಿಚಾರದಲ್ಲಿ ಭಾರತ ಯಾವ ರೀತಿಯಾಗಿ ನಿರ್ಧಾರವನ್ನು ಕೈಗೊಳ್ಳುತ್ತೆ ಅಂತ ಇಡೀ ವಿಶ್ವ ಎದುರು ನೋಡ್ತಾ ಇತ್ತು. ಅಂತಿಮವಾಗಿ Narendra modi ಸರ್ಕಾರ ಈ ನಿರ್ಧಾರವನ್ನು ಕೈಗೊಂಡಿದೆ. ಈ ನಿರ್ಧಾರದಿಂದ ಪಾಕಿಸ್ತಾನ ಪದರುಗುಟ್ಟಿ ಹೋಗಿದೆ. ಈಗ ಪಾಕಿಸ್ತಾನದಲ್ಲಿ ಸಭೆಗಳ ಮೇಲೆ ಸಭೆಗಳು ಆಗ್ತಾ ಇದೆ. ಭಾರತ ಈ ರೀತಿಯಾಗಿರುವಂತಹ ನಿರ್ಧಾರ ಕೈಗೊಂಡು ಬಿಟ್ಟಿದೆ. ಸೊ ಇನ್ನು ಮೇಲೆ ನಾವು ನಮ್ಮ ಪರಿಸ್ಥಿತಿ ಏನು ಅನ್ನುವಷ್ಟರ ಮಟ್ಟಿಗೆ ಅಲ್ಲಿ ಸಭೆಗಳ ಮೇಲೆ ಸಭೆಗಳು ಆಗ್ತಾ ಇದ್ದಾವೆ. ಹಾಗಾದರೆ ಗೆಳೆಯರೆ, ಪಾಕಿಸ್ತಾನದ ವಿಚಾರದಲ್ಲಿ ಭಾರತ ತೆಗೆದುಕೊಂಡಿರುವ ಅತಿದೊಡ್ಡ ನಿರ್ಧಾರ, ಇದರಿಂದಾಗಿ ಪಾಕಿಸ್ತಾನ ಒಣಗಿ ಹೋಗುತ್ತೆ, ಪಾಕಿಸ್ತಾನ ಕತ್ತಲ ಕೂಪಕ್ಕೆ ನೂಳು ನೂಕಿ ಹೋಗುತ್ತೆ. ಸೊ ಅಂತಹ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದುವೇ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಆದಂತಹ ಸಿಂಧೂ ನದಿ ಒಪ್ಪಂದವನ್ನು ಸಸ್ಪೆಂಡ್ ಮಾಡೋದು. ಗೆಳೆಯರೆ, ಸಿಂಧೂ ನದಿ ಒಪ್ಪಂದದ ಬಗ್ಗೆ ನಿಮಗೆ ಹೇಳಿಬಿಡ್ತೀನಿ. ಗೆಳೆಯರೆ, ಸಾವಿರದ ಒಂಬೈನೂರ ಅರವತ್ತರಲ್ಲಿ ಸಿಂಧೂ ನದಿಯ ಒಪ್ಪಂದ ಆಗತ್ತೆ. ಸಿಂಧೂ ನದಿ ಭಾರತದಲ್ಲಿ ಹುಟ್ಟತ್ತೆ. ಭಾರತದಲ್ಲಿ ಹುಟ್ಟಿ ಹಿಮಾಲಯದ ಮೂಲಕ ಹರಿದು ಅದು ಪಾಕಿಸ್ತಾನವನ್ನು ಸೇರುತ್ತೆ. ಪಾಕಿಸ್ತಾನದಲ್ಲಿ ಅದು ಕಡಿಮೆ ಭಾಗ ಸೇರುತ್ತೆ. ಆನಂತರದಲ್ಲಿ ಈ ಸಿಂಧೂ ನದಿಗೆ ಐದು ಉಪನದಿಗಳಿವೆ. ಅವ್ಯಾವು ಕೇಳಿದ್ರೆ ಜೇಲಂ, ರಾವಿ, ಜಿನಾಬ್, ಬಯಾಸ್ ಮತ್ತು ಸಟ್ಲೇಜ್ ಅನ್ನುವಂತಹ ಐದು ಉಪನದಿಗಳಿವೆ. ಈ ಐದು ನದಿಗಳು ಕೂಡ ಭಾರತದಲ್ಲಿಯೇ ಹುಟ್ಟತ್ತೆ, ಪಾಕಿಸ್ತಾನಕ್ಕೆ ಸ್ವಲ್ಪ ಮಟ್ಟಿಗೆ ಹರಿಯುತ್ತೆ. ಆದರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಆಗಿನ ಪ್ರಧಾನಿಯಾಗಿದ್ದಂತಹ ಜವಾಹರ್ಲಾಲ್ ನೆಹರು ಅವರು ಭಾರತಕ್ಕೆ ಅವಮಾನ ಆಗುವಂತಹ ಅತ್ಯಂತ ದುರದೃಷ್ಟಕರ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಏನು ಆ ಒಪ್ಪಂದ ಕೇಳಿದ್ರೆ, ಆ ನದಿ ನೀರಲ್ಲಿ ಭಾರತಕ್ಕೆ ಕೇವಲ ಇಪ್ಪತ್ತು ಪರ್ಸೆಂಟ್ ಅಧಿಕಾರ ಮಾತ್ರ ಇತ್ತು. ಉಳಿದ ಎಂಬತ್ತು ಪರ್ಸೆಂಟ್ ಅಧಿಕಾರ ಪಾಕಿಸ್ತಾನಕ್ಕೆ ಇತ್ತು. ಆ ಒಂದು ನದಿಯಿಂದ ಭಾರತ ಕೇವಲ ಒಂಬತ್ತು ಪಾಯಿಂಟ್ ಹನ್ನೆರಡು ಲಕ್ಷ ಹೆಕ್ಟರ್ನಷ್ಟು ನೀರನ್ನು ಮಾತ್ರ ಹರಿಸಿಕೊಳ್ಬೇಕಾಗಿತ್ತು. ಅಂದರೆ ಅಷ್ಟು ಪ್ರದೇಶಗಳಿಗೆ ಮಾತ್ರ ನೀರನ್ನು ಹರಿಸಿಕೊಳ್ಬೇಕಿತ್ತು. ಮತ್ತು ಆ ನದಿ ನೀರಿನಿಂದ ಕೇವಲ ಹದಿನೆಂಟು ಸಾವಿರದ ಆರುನೂರು ಮೆಗಾವ್ಯಾಟ್ ವಿದ್ಯುತ್ತನ್ನು ಮಾತ್ರ ತಯಾರಿಸಿಕೊಳ್ಬೇಕಿತ್ತು. ಅದು ಬಿಟ್ಟು ಮಿಕ್ಕ ಎಲ್ಲ ನೀರು ಕೂಡ ಪಾಕಿಸ್ತಾನಕ್ಕೆ ಹೋಗುತ್ತಾ ಇತ್ತು. ಇಷ್ಟರ ಮಟ್ಟಿಗೆ ಭಾರತಕ್ಕೆ ಅತ್ಯಂತ ಅವಮಾನ ಆಗುವಂತಹ ಒಪ್ಪಂದವನ್ನು ನೆಹರು ಅವರು ಮಾಡಿಕೊಂಡು ಬಂದಿದ್ದರು. ಆನಂತರ ಈ ಒಪ್ಪಂದವನ್ನು ಮುರಿದು ಹಾಕ್ತೀವಿ ಅಂತ ಎರಡು ಸಾವಿರದ ಎಂಟರಲ್ಲಿ ಕೂಡ ಸುದ್ದಿಯಾಗಿತ್ತು. ಆದರೆ ಆ ಕೆಲಸ ಕೂಡ ಆಗಲಿಲ್ಲ, ಅದು ಅಲ್ಲಿಗೆ ನೆನೆಗುದಿಗೆ ಬಿತ್ತು. ಆನಂತರ ಯಾವಾಗ ಬಾಲಾಕೋಟ್ ಮತ್ತು ಪುಲ್ವಾಮಾ ಮೇಲೆ ದಾಳಿಯಾದ್ವಲ್ಲ, ಆಗ ನರೇಂದ್ರ ಮೋದಿಯವರು ಈ ಒಪ್ಪಂದವನ್ನು ಮುರಿತೀವಿ ಅಂತ ಕೂಡ ಹೇಳಿದರು. ಈ ಒಪ್ಪಂದವನ್ನು ಮುರಿತೀವಿ ಅಂತ ಹೇಳಿದಾಗ ಆಗ ಪಾಕಿಸ್ತಾನ ಏನು ಮಾಡಿತ್ತು, ವಿಶ್ವದ ಕೋರ್ಟ್ ಮುಂದೆ ಹೋಗಿ ನಿಂತಿತ್ತು. ಭಾರತ ಒಂದು ವೇಳೆ ಈ ಒಪ್ಪಂದವನ್ನು ಮುರಿದ್ರೆ ನಾವು ನೀರಿಗಾಗಿ ಹಾಹಾಕಾರವನ್ನು ಎದುರಿಸಬೇಕಾಗತ್ತೆ, ಪಾಕಿಸ್ತಾನದಲ್ಲಿ ಕುಡಿಯೋದಕ್ಕೂ ಕೂಡ ನೀರು ಇರೋದಿಲ್ಲ ಅಂತ ಕೋರ್ಟ್ ಮುಂದೆ, ವಿಶ್ವಸಂಸ್ಥೆಯ ಮುಂದೆ ಹೋಗಿ ನಿಂತಿತ್ತು. ಆನಂತರ ಅಲ್ಲಿ ಸ್ಟೇ ಆರ್ಡರನ್ನು ತೆಗೆದುಕೊಂಡು ಬಂದಿತ್ತು. ಆದರೆ ಈಗ ಭಾರತ ಇದ್ಯಾವುದಕ್ಕೂ ಕೂಡ don't care ಅನ್ನುವ ಹಾಗೆ ಒಪ್ಪಂದವನ್ನು ಈಗ ರದ್ದು ಮಾಡಿದೆ. ಈ ಒಪ್ಪಂದವನ್ನು ರದ್ದು ಮಾಡಿದಾಗಿನಿಂದ ಪಾಕಿಸ್ತಾನ ಈಗ ಸಭೆಗಳ ಮೇಲೆ ಸಭೆ ಮಾಡ್ತಾ ಇದೆ. ಯಾಕೆಂದರೆ ಪಾಕಿಸ್ತಾನ ಪೂರ್ತಿ ಡಿಪೆಂಡ್ ಆಗಿರೋದು ಸಿಂಧೂ ನದಿಯ ಮೇಲೆ. ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದ ಮೂಲಕ ಈ ಒಂದು ನದಿ ಹರಿದು ಹೋಗುತ್ತೆ. ಪಂಜಾಬ್ ಅಂದರೆ ಏನು? ಐದು ನದಿಗಳು ಸೇರುವಂತಹ ಜಾಗ. ಸೊ ಈ ಒಪ್ಪಂದವನ್ನೇ ರದ್ದು ಮಾಡಿಬಿಟ್ರೆ ಪಾಕಿಸ್ತಾನಕ್ಕೆ ಕುಡಿಯೋದಕ್ಕೂ ಕೂಡ ನೀರು ಇರೋದಿಲ್ಲ. ಗೆಳೆಯರೆ, ಹಾಗಂದ ಮಾತ್ರಕ್ಕೆ ಇವತ್ತಿನಿಂದಲೇ ಗೇಟನ್ನು ಕ್ಲೋಸ್ ಮಾಡಿ ನದಿ ಹರಿಯೋದಕ್ಕೆ ಬಿಡಲ್ವಾ ಅಂತ ಕೇಳಿದ್ರೆ ಇಲ್ಲ ಗೆಳೆಯರೆ. ಏನಾಗತ್ತೆ ಅಂದರೆ ಭಾರತ ಸಿಂಧೂ ನದಿಯ ಎಲ್ಲ ನೀರನ್ನು ಉಪಯೋಗ ಮಾಡಿಕೊಳ್ಳಬಹುದು. ಭಾರತದ ಪಂಜಾಬ್ ಸೇರಿದ ಹಾಗೆ ಕೆಲವು ರಾಜ್ಯಗಳಿಗೆ ಈ ನದಿ ನೀರನ್ನು ಉಪಯೋಗ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಜಲಸ್ಥಾವರಗಳನ್ನು ಅಲ್ಲಿ ನಿರ್ಮಾಣ ಮಾಡಿ ಹೆಚ್ಚಿನ ವಿದ್ಯುತ್ತನ್ನು ಅಲ್ಲಿ ಉತ್ಪಾದನೆ ಮಾಡುವಂತಹ ಯೋಜನೆಗಳನ್ನು ಸರ್ಕಾರ ರೂಪಿಸುತ್ತೆ. ಆ ರೀತಿಯಾಗಿ ರೂಪಿಸಿಬಿಟ್ರೆ ಪಾಕಿಸ್ತಾನಕ್ಕೆ ಅಲ್ಲಿ ನೀರು ಕೂಡ ಹೋಗೋದಿಲ್ಲ. ಅಷ್ಟರ ಮಟ್ಟಿಗೆ ಪಾಕಿಸ್ತಾನ ನೀರಿಗಾಗಿ ಹಾಹಾಕಾರವನ್ನು ಎದುರಿಸಬೇಕಾಗತ್ತೆ. ಈಗ ಹಸಿವಿನಿಂದ ಒದ್ದಾಡುತ್ತಿರುವಂತಹ ಪಾಕಿಸ್ತಾನ ಮುಂಬರುವ ದಿನಗಳಲ್ಲಿ ನೀರಿಗಾಗಿಯೂ ಕೂಡ ಭಿಕ್ಷೆ ಬೇಡುವಂತಹ ಸ್ಥಿತಿ ಎದುರಾಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಗೆಳೆಯರೆ, ಈ ಒಪ್ಪಂದ ರದ್ದಾದ ನಂತರದಲ್ಲಿ ಕೆಲವು ಆರ್ಮಿ ಆಫೀಸರ್ಗಳು, ನಿವೃತ್ತ ಆರ್ಮಿ ಆಫೀಸರ್ಗಳು ಹೇಳ್ತಾ ಇದ್ರು, ಒಂದು ವೇಳೆ ನಾವೇನಾದರೂ ಪಾಕಿಸ್ತಾನದ ಮೇಲೆ ಮಿಲಿಟರಿ ದಾಳಿಯನ್ನು ಮಾಡಿದ್ರೆ ಇಷ್ಟರ ಮಟ್ಟಿಗೆ ಎಫೆಕ್ಟ್ ಆಗ್ತಾ ಇರಲಿಲ್ಲ, ಮತ್ತೆ ಅವರು ಚಿಗುರ್ಕೊಳ್ತಾ ಇದ್ರು. ಪಾಕಿಸ್ತಾನದಲ್ಲಿ ಅವರ ಸೈನಿಕರಿಗೆ ಯಾವುದೇ ಬೆಲೆಯೂ ಕೂಡ ಇಲ್ಲ. ಹಾಗಾಗಿ ಪಾಕಿಸ್ತಾನ ಇಷ್ಟರ ಮಟ್ಟಿಗೆ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ ಮತ್ತು ಎಫೆಕ್ಟ್ ಕೂಡ ಆಗ್ತಾ ಇರಲಿಲ್ಲ. ಆದರೆ ಈ ರೀತಿಯಾಗಿ ದಾಳಿ ಮಾಡಿರೋದು ಇದು ಮಿಸೈಲ್ ದಾಳಿಯಂತೆ ಅಂತ ಒಬ್ಬ ನಿವೃತ್ತ ಆರ್ಮಿ ಆಫೀಸರ್ ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ಗೆಳೆಯರೆ, ಆಗ ಹೇಳಿರುವಂತಹ ಅಣ್ವಸ್ತ್ರ ಅಂದೆಲ್ಲ ಅದುವೇ ಜಲಬಾಂಬ್. ಈ ಜಲಬಾಂಬ್ ಪಾಕಿಸ್ತಾನದ ಮೇಲೆ ಈಗ ಭಾರತ ಹಾಕಿದೆ. ಹೀಗಾಗಿ ಪಾಕಿಸ್ತಾನ ಈಗ ಕೈ ಕೈ ಹಿಸುಕಿಕೊಳ್ಳುವಂತಹ ಪರಿಸ್ಥಿತಿಗೆ ಬಂದಿದೆ. ಪಾಕಿಸ್ತಾನದ ಮಾಧ್ಯಮಗಳೇ ವರದಿ ಮಾಡ್ತಾ ಇದ್ವಿ, ಭಾರತವನ್ನು ಸುಖಾಸುಮ್ಮನೆ ಕೆಣಕಿದ ಪಾಕಿಸ್ತಾನ ಸರ್ಕಾರ. ಇನ್ನು ಭಾರತ ಈ ಒಂದು ಒಪ್ಪಂದವನ್ನು ರದ್ದು ಮಾಡಿದ್ದರಿಂದಾಗಿ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಬಹಳ ತೊಂದರೆ ಅನುಭವಿಸಬೇಕಾಗತ್ತೆ ಅಂತ ಪಾಕಿಸ್ತಾನದ ಮಾಧ್ಯಮಗಳು ಹೇಳ್ತಾ ಇದ್ದಾವೆ. ಇದು ದೊಡ್ಡದಾಗಿರುವಂತಹ ಅಸ್ತ್ರ. ಆದರೆ ಇನ್ನೂ ಕೆಲವು ಅಸ್ತ್ರಗಳನ್ನು ಭಾರತ ಪಾಕಿಸ್ತಾನದ ಮೇಲೆ ಪ್ರಯೋಗಿಸಿದೆ. ಆ ಅಸ್ತ್ರಗಳು ಯಾವುವು ಕೇಳಿದ್ರೆ, ಮೊದಲನೆಯದಾಗಿ ಪಾಕಿಸ್ತಾನದ ವೀಸಾವನ್ನು ರದ್ದು ಮಾಡಲಾಗಿದೆ. ಇನ್ನು ಮುಂದೆ ಪಾಕಿಸ್ತಾನದ ಯಾವುದೇ ಪ್ರಜೆಗಳಿಗೆ ಭಾರತಕ್ಕೆ ಪ್ರವೇಶ ಇಲ್ಲ, ಭಾರತದಲ್ಲಿ ಅವರಿಗೆ ಪ್ರವೇಶ ಇಲ್ಲ. ಇನ್ನು ಭಾರತದಲ್ಲಿ ಇರುವಂತಹ ಪಾಕಿಸ್ತಾನದ ಜನರು, ಪಾಕಿಸ್ತಾನದ ರಾಜತಾಂತ್ರಿಕ ಅಧಿಕಾರಿಗಳು ಎಲ್ಲರಿಗೂ ಕೂಡ ನಲವತ್ತೆಂಟು ಗಂಟೆಗಳ ಕಾಲ ಕಾಲಾವಕಾಶವನ್ನು ಕೊಟ್ಟಿದೆ. ನಲವತ್ತೆಂಟು ಗಂಟೆಯ ಒಳಗಾಗಿ ನೀವು ನಿಮ್ಮ ದೇಶಕ್ಕೆ ವಾಪಸ್ಸು ಹೋಗಿ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ದೆಹಲಿಯಲ್ಲಿ ಇರುವಂತಹ ಪಾಕಿಸ್ತಾನದ ರಾಯಭಾರಿ ಕಚೇರಿಯನ್ನು ಕೂಡ ಮುಚ್ಚಿಸುವಂತೆ ಈಗ ಆದೇಶ ಕೊಟ್ಟಿದೆ. ಆನಂತರ ಪಾಕಿಸ್ತಾನದಲ್ಲಿ ಇದ್ದಂತಹ ಭಾರತದ ರಾಜತಾಂತ್ರಿಕ ಕಚೇರಿಯನ್ನು ಕೂಡ ಈಗ ಮುಚ್ಚಲಾಗಿದೆ. ಒಟ್ಟಾರೆಯಾಗಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಎಲ್ಲ ಸಂಬಂಧವನ್ನು ಕೂಡ ಕಟ್ ಮಾಡಲಾಗಿದೆ. ಆನಂತರ ಭಾರತ ಮತ್ತು ಪಾಕಿಸ್ತಾನದ ಪಂಜಾಬ್ ಗಡಿಗಳನ್ನು ಬೇ ಏನು ಸೇರಿಸುವಂತಹ ಒಂದು ಬಾರ್ಡರ್ ಇತ್ತಲ್ಲ, ವಾಘಾ ಅಟಾರಿ ಬಾರ್ಡರ್, ಆ ಬಾರ್ಡರನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಲಾಗಿದೆ. ಸೊ ಅಲ್ಲಿಗೆ ಇಲ್ಲಿನ ಜನರು ಹೋಗ್ತಾ ಇದ್ರು. ಅಲ್ಲಿ ಒಂದು ಗುರುದ್ವಾರ ಇದೆ, ಆ ಗುರುದ್ವಾರಕ್ಕೆ ಭಾರತದ ಜನರು ಹೋಗ್ತಾ ಇದ್ರು. ಈಗ ಅದು ಕೂಡ ಬಂದಾಗಲಿದೆ ಗೆಳೆಯರೆ. ಒಟ್ಟಾರೆಯಾಗಿ ಎಲ್ಲ ಬಾರ್ಡರ್ಗಳನ್ನು ಬಂದ್ ಮಾಡುವಂತೆ ಆದೇಶ ಹೊರಡಿಸಲಾಗಿದೆ. ಇದು ಪಾಕಿಸ್ತಾನಕ್ಕೆ ಭಾರತ ಕೊಡ್ತಾ ಇರುವಂತಹ ಅತಿದೊಡ್ಡ ಹೊಡೆತ. ಆನಂತರ ಗೆಳೆಯರೆ, ಈಗ ಸೇನೆಗೂ ಕೂಡ ಭಾರತ ಸರ್ಕಾರ ಆದೇಶವನ್ನು ಕೊಟ್ಟಿದೆ. ಯಾವಾಗ ಏನು ಬೇಕಾದರೂ ಆಗಬಹುದು, ನೀವು ಯುದ್ಧಕ್ಕೆ ರೆಡಿಯಾಗಿರಿ ಅನ್ನುವಂತಹ ಆದೇಶವನ್ನು ಕೊಟ್ಟಿದ್ದಾರೆ. ಇನ್ನು ರಾಜನಾಥ್ ಸಿಂಗ್ ಅವರು ಕೂಡ ಇದೇ ಮಾತನ್ನು ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ಭಾರತದ ಸೇನೆಯೂ ಕೂಡ ಈಗ ಆಕ್ಷನ್ಗೆ ಇಳಿದಿದೆ. ಒಂದು ಕಡೆಯಿಂದ ರಾಜತಾಂತ್ರಿಕತೆಯ ಮೂಲಕ ಪೆಟ್ಟು ಕೊಟ್ಟರೆ, ಮತ್ತೊಂದು ಕಡೆ ಸೇನಾ ದಾಳಿ ಮೂಲಕವೂ ಕೂಡ ಭಾರತ ಪಾಕಿಸ್ತಾನಕ್ಕೆ ತಿರುಗೇಟು ಕೊಡೋದಕ್ಕೆ ಎಲ್ಲ ರೀತಿಯಾದಂತಹ ಪ್ಲಾನ್ ಮಾಡಿಕೊಂಡಿದೆ. ಸೇನೆಯ ಕಾರ್ಯಾಚರಣೆಯ ಬಗ್ಗೆ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಭಾರತ ಏನು ಮಾಡುತ್ತೆ ಅಂತ ಕಾದು ನೋಡಬೇಕು. ಇನ್ನೇನಾದರೂ ನೀವು ಇವತ್ತು ಸಂಜೆಯ ಒಳಗಾಗಿ ಅಥವಾ ನಾಳೆ ಬೆಳಿಗ್ಗೆ ಒಳಗಾಗಿ ಅಥವಾ ಈ ಒಂದು ವಾರದ ಒಳಗಾಗಿ ಪಾಕಿಸ್ತಾನದ ಅಷ್ಟು ಜನ ಸೇನಾ ನಾಯಕರು ಅಥವಾ ಪಾಕಿಸ್ತಾನದ ಸೇನಾ ಶಿಬಿರಗಳು ಉಡಿಸ್ ಆಗಿರುವ ಬಗ್ಗೆ ನಿಮಗೆ ಬೆಳ್ಳಂಬೆಳಿಗ್ಗೆ ಸುದ್ದಿಯೂ ಕೂಡ ಬರಬಹುದು. ಇದು ಗೆಳೆಯರೆ ಪಾಕಿಸ್ತಾನಕ್ಕೆ ಭಾರತ ಕೊಟ್ಟಿರುವಂತಹ ಮಾಸ್ಟರ್ ಸ್ಟ್ರೋಕ್. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.